ಹಳ್ಳಿಕಾರ್ ಓರಿ ಅಂತ ನಾನು ಹೇಳ್ದವಾಗ ನನಗೆ ಹಳ್ಳಿಕಾರ್ ಒಡಿ ಅಂತ ಇವತ್ತೆಲ್ಲ ಜನ ಕೊಟ್ಟಿರೋದು, ಅವತ್ತಿಂದ ಕರೀತಾ ಇದ್ರು. ಯಾಕೆ bigg boss ಹೋದ್ಮೇಲೆ ಕಣ್ ಕೆಂಪಗಾಗ್ಬಿಡ್ತಾ, ತಿಕ್ಕಗಳೆಲ್ಲ ಉರಿ ಬಂದ್ಬಿಡ್ತಾ ನಿಮ್ಕ? ಇವನ್ ಕತೆ ಹೇಳ್ತೀನಿ ಕೇಳ್ರಿ. ಇವ್ನ್ ರವಿ ಅವನೆಲ್ಲ, ಇವನು ಇವನೊಂದ್ ಬೋಗಸ್ಸು, ಆಮೇಲೆ ಅವ್ನ್ ಇನ್ನೊಬ್ನವನೇ ಮಳವಳ್ಳಿ ಬೋಗಸ್ ಬೋರ ಅಂತ. ಇವ್ರ ಕತೆಗಳು ಹೇಳ್ತೀನಿ ಕೇಳ್ರಿ. ಅವ್ನು ಹೇಳ್ತಾನೆ ಒಂದೊಂದ್ ವಿಡಿಯೋಗಳಾಗ ನಾನು ಇಲ್ದಿದ್ದಾಗ ಇವ್ರ ಯೋಗ್ಯತೆ ಇದ್ರೆ ಇವ್ನ್ ರವಿನೂ ಅವನು ಇಡೀ ಕರ್ನಾಟಕದ ಜನತೆ ಮುಂದೆ ಬಂದು ತೋರ್ಸ್ಲಿ ಅವನು, ನಮ್ಕಿಂತ ಇನ್ಸ್ಟಿಟ್ಯೂಟ್ ಇಂದ ನಮ್ಕ ಪರ್ಮಿಷನ್ ಕೊಟ್ಟವ್ರೆ ಅಂತ. ಸೈಂಟಿಸ್ಟ್ಗಳು ರೋಡಲ್ಲೆಲ್ಲ ಬಂದೆತ್ತಾರ. ಏನ್ ನೀನ್ ತಿಕಾವ್ರಿ ನಿಮ್ಗೆಲ್ಲಾನು ಮಾಡ್ರಿ, ಅರೇ ನೀವ್ ದೊಣ್ಣೆ ನಾಯಕ್ ನಪ್ನೇನು ಜಾತಿ ತಂದ್ ಬಿಡ್ತೀರಾ? ಇಂತ ಅಲ್ಕಟ್ ಕೆಲಸ ಮಾಡಂತ ಯಾರು ಹೇಳಿಲ್ಲ. ಓರಿನ ಹಳ್ಳಿಕಾರ್ ದನ ಏನಾದ್ರು ಉಳಿಬೇಕಂದ್ರೆ ಓರಿ ಸ್ಪರ್ಶ ಮಾಡಿ ಕರು ಹುಟ್ಟಿದ್ರೆ ಘನವಾಗಿ ಹುಟ್ಟುತ್ತದೆ ಹಿಂಗೆ. bigg boss ಮನೆ ಒಳಗೂನು ಇಡೀ ಕರ್ನಾಟಕದ ಜನತೆ ಅಕ್ಕಪಕ್ಕದ ಸ್ಟೇಟ್ ಅವ್ರನಿಂದ ಹಿಡಿದು ಅಲ್ಲಿರೋ ಕಂಟೆಸ್ಟೆಂಟ್ ಸಮೇತವಾಗಿ ಜೈ ಹಳ್ಳಿಕಾರ್ ಅನ್ನೋರು ಅಲ್ವಾ? ನಾನ್ ಸ್ವಾರ್ಥಕ್ ಮಾಡ್ಕೊಂಡ್ ಬಂದ. ಇದು ಸಿಲ್ಲಿ ಯಾರ್ರೀ ಅವನು ಸಿಲ್ಲಿ ಅಂತ ನಮ್ಮ ಹುಡುಗರು ಒಂದ್ ವಿಡಿಯೋನು ಮಾಡ್ಬಿಟ್ಟವ್ರೆ ನೋಡ್ರಿ. ನಾನ್ ಸಿಲ್ಲಿ ಆದವಾಗ ಸಿಲ್ಲಿ ಹತ್ರಕ್ ಬಂದಿದ್ಯಲ್ಲ, ನೀನ್ ಅಂತ ಜೋಕರ್ ಆಗಿರ್ಬೇಕು ಅವಾಗ. ಹಳ್ಳಿಕಾರ್ ಸಮಾವೇಶ ಮಾಡಿದಾಗ varthur santhosh ಅಂತ ಎತ್ತಿದ್ಯಾ ಅಂದ್ರೆ ನೀನ್ ಆತ್ಮಕ್ಕೂ ಬಂದ್ಬಿಡ್ತು. ಹಳ್ಳಿಕಾರ್ ಅಂದ್ರೆ ವರ್ತೂರ್ ಸಂತೋಷನೇ. ಇಂತ ಇಡೀ ಸ್ಟೂಡೆಂಟ್ಸ್ ವಿದ್ಯೆ ಅನ್ನೋದು ಎಲ್ರಿಗೂ ಒಂದೇ ಅಲ್ಲ, ಅದ್ರಲ್ಲಿ ಇವ್ರು ಎಂತ ಮೋಸ ಮಾಡೋರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು ತಾನೆ. ನಾನು ಎಷ್ಟು ತೋರ್ಸ್ಲಾ? ಹೌದು ಅಂದ್ರೆ ಅವ್ನು ತುಮಕೂರವನು, ಇವ್ನು ಮಾಗಡಿಯವನು, ಅವನು ಇವನು ಅಂತ. ತುಮಕೂರು ಅಂದ ತಕ್ಷಣ ತುಮಕೂರು ದೊಣ್ಣೆ ನಾಯಕನಲ್ಲ, ಮಾಗಡಿ ದೊಣ್ಣೆ ನಾಯಕನಲ್ಲ. ಆ ಅವನು ಕೃಷ್ಣಪ್ಪನ ಮಗನೇನೇನೆ ಆ ತುಮಕೂರು ಸುಧಾಕರ್ ಅವ್ರ ಜೊತೆ ಇರ್ತಾರೆ. ನಾನು ಅವ್ರ ನಂದಿದ್ ಇವ್ನು ಉರಿ ಬಿಟ್ಬಿಡ್ತು. ನಾನ್ ಸುದ್ದಿ ಯಾಕೆ ಮಾತಾಡ್ತಾನ? ಇದೇ ಚುಂಚನಕಟ್ಟೆ ಜಾತ್ರೆನಾಗ ನಾನೆಲ್ಲ ನಾ ರೂಪಾಯಿ ದುಡ್ಡು ಹಳ್ಳಿ ಕಾರ ಅಂತ ವಿಚಾರ ಬಂದಾಗ ನನ್ನ ಮನೆ ದುಡ್ಡು ಖರ್ಚು ಮಾಡಿ ಮಾಡ್ಕೊಂಡ್ ಬಂದಿರೋದು ಅಲ್ವಾ? varthur santhosh ಹಂಗಂತೆ, varthur santhosh ಹಿಂಗಂತೆ. ನಿಮ್ ತಿಕ್ಕಗಳು ನೀವು ತೊಳ್ಕೊಳ್ರ. ಅವನ್ಕ ನಾನು ಬೀಚ್ ದೋರಿ ರೇಸ್ ಮಾಡಿಸ್ಬೇಕಾದ್ರೆ ನೋಡಪ್ಪ, ಬೀಚ್ ದೋರಿ ಅವರು ನೀವು ಮಹಾರಾಷ್ಟ್ರ ನಿಂಕನತ್ತಾರ್ರಿ, ಬಾಂಬೆ ನಿಂಕತ್ತಾರ್ರಿ, ರೇಸ್ ಮಾಡಿಸ್ತೀನಿ ನಾನು ಅಂದ್ರೆ ಅವನ್ಕ ನೀವು ಪಾಠ ಕಲಿಸ್ಬೇಕು. ಇವ್ನ ಯಾರೋ ರವಿ ಅನ್ನೋನಲ್ಲ, ಅವನ್ ಪಾಠ ಕಲಿಸ್ಬೇಕು. ನಾನ್ ಪ್ರಮಾಣ ಮಾಡಿದ್ದೀನಿ, ಇಲ್ಲ ಕರ್ಕರ ಹಚ್ಬೇಕಾದ್ರೆ ನಾನು ರೆಡಿ. ಯಾಕಂದ್ರೆ ಭಗವಂತ ಸುಳ್ಳು ಹೇಳ್ದೆ ಯಾವನ ಉಳಿಯಲ್ಲ. ನಿನ್ನೆವರೆಗೂ ಇಡೀ ಜಾತ್ರೆನೆ ಕೂಗ್ಬಿಡ್ತು. ವರ್ಷ ವರ್ಷ ಸಂತೋಷ ಅಣ್ಣ ಊರಿಗೆ ಬಿಟ್ಟ ಮೇಲೆ ಈ ಪರ್ಸೆಗೆ ಯಾವ ಇಲ್ಲ ಅಂತ. ಇಡೀ ಕರ್ನಾಟಕ ದೊಡ್ಡ ಎತ್ಕಟ್ಟವರೆಲ್ಲ ಬಂದಿದ್ರು ಅವತ್ತು. ಯಾಕಂತಂದ್ರೆ ಒಂದ್ ನೋಟಿಸ್ ಕೊಡೋದು ಈ ಕೆಲ್ಸ ಬಂದ್ ಕೆಲ್ಸ, ನಾನು ಅದರಿಂದ ಓಡಾಡ್ಕೊಂಡಿರಕ್ಕಾಗಲ್ಲ. ನಾನು ಏನನ್ನ ತಪ್ಪು ಮಾಡಿದ್ರೆ ಆತ ಜನದಲ್ಲಿ ಕೂತಿ ಇಂತ ದುಡ್ಡು ತಿಂದ್ಬಿಟ್ಟಿದ್ಯಾ ಇಲ್ಲ, ಇಂಥವ್ರು ಮೋಸ ಮಾಡಿದ್ರೆ ಇನ್ನೊಂದು ಅಂತ. ಇವನ್ ಕತೆ ಹೇಳ್ತೀನಿ ಕೇಳ್ರಿ. ಇವ್ನು ರವಿ ಅವನೆಲ್ಲ, ಇವನು ಇವನೊಂದ್ ಬೋಗಸ್ಸು, ಆಮೇಲೆ ಅವ್ನ್ ಇನ್ನೊಬ್ನವನೇ ಮಳವಳ್ಳಿ ಬೋಗಸ್ ಬೋರ ಅಂತ. ಇವ್ರ ಕತೆಗಳು ಹೇಳ್ತೀನಿ ಕೇಳ್ರಿ. ಅವ್ನು ಹೇಳ್ತಾನೆ ಒಂದೊಂದ್ ವಿಡಿಯೋಗಳಾಗ ನಾನು ಇಲ್ದಿದ್ದಾಗ ಅವನಕ ಯಾವ ಇದ್ರಿಂದ ಕೊಟ್ಟವ್ರೆ ಸಮಯ ಕಲೆಕ್ಟ್ ಮಾಡಕ್ ಅವನ್ಕ ಇವ್ರ ಯೋಗ್ಯತೆ ಇದ್ರೆ ಇವ್ನ್ ರವಿನೂ ಅವನು ಇಡೀ ಕರ್ನಾಟಕದ ಜನತೆ ಮುಂದೆ ಬಂದು ತೋರ್ಸ್ಲಿ ಅವನು, ನಮ್ಕಿಂತ ಇನ್ಸ್ಟಿಟ್ಯೂಟ್ ಇಂದ ನಮ್ಕ ಪರ್ಮಿಷನ್ ಕೊಟ್ಟವ್ರೆ ಅಂತ. ಸೈಂಟಿಸ್ಟ್ಗಳು ರೋಡಲ್ಲೆಲ್ಲ ಬಂದೆತ್ತಾರ. ಬಡವ ಮನೆಯಲ್ಲಿ ಗುಡ್ಸ್ಲಲ್ಲಿ ಇದ್ರೆ ಅದು ದನ ಆಗಲ್ಲ, ಅಂತ ಹೇಳ್ತಾನೆ ಅವನು. ಬಡವ್ರ ನಿನ್ ಕೈ ಹಿಡ್ದು ಕೋಟ್ಯಾಧೀಶ್ವರ ಮನೆವರೆಗೂ ಬಸವಣ್ಣವನೇ. ಇಂತ ಅಲ್ಕಟ್ ಕೆಲಸ ಮಾಡಂತ ಯಾರು ಹೇಳಿಲ್ಲ. ಓರಿನ ಹಳ್ಳಿಕಾರ್ ದನ ಏನಾದ್ರು ಉಳಿಬೇಕಂದ್ರೆ ಓದಿ ಸ್ಪರ್ಶ ಮಾಡಿ ಕರು ಹುಟ್ಟಿದ್ರೆ ಘನವಾಗಿ ಹುಟ್ಟುತ್ತದೆ. ಹಿಂಗೆ ಏಕಲವ್ಯನ ಮಗಳಿದು, ಏಕಲವ್ಯನ ಕರುಗಳಿರ್ಬೋದು, ಆಮೇಲೆ ನಮ್ಮ ಸಿ ಆರ್ ಸೆವೆನ್ ಇರ್ಬೋದು, ನಮ್ಮ ಮೆಣಸಿನಹಳ್ಳಿ ಅವ್ರದ್ದು, ರಾಮನಗರದವ್ರದ್ದು, ಇಂಥದೇ ಅಂತದೇ ಅಂತಲ್ಲ. ನಾನ್ ಬೈಕ್ ಬರೋ ಹೆಸರುಗಳು ಎರಡ್ ಮೂರ್ ಹೇಳಿದೀನಿ. ಇನ್ನು ಬೇಜಾನವೇ ಬಲರಾಮ ಅಂತೆ. ಒಂದೇ ಮನೆಯಲ್ಲಿ ನೆಲಮಂಗಲದ ಹತ್ರ ಐವತ್ತು ಓರಿ ಐತೆ ಅಲ್ವಾ? ಇದು ತಳಿ ಅಭಿವೃದ್ಧಿ ಮಾಡೋ ಕೆಲಸ. ಏನೋ ನಾವಿವತ್ತು ಹಳ್ಳಿಕಾರ ಹಳ್ಳಿಕಾರ ಹಳ್ಳಿ ಯಾವಾಗ್ಲಾಗ್ಲಿ ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ಲಿ, ಹಳ್ಳಿಕಾರ ಎತ್ತು ಧ್ವನಿ ಎತ್ತಿದ್ದೀರ ಬಂದಿದ್ದೀನ ನಾನು. bigg boss ಮನೆ ಒಳಗೂನು ಇಡೀ ಕರ್ನಾಟಕದ ಜನತೆ ಅಕ್ಕಪಕ್ಕದ ಸ್ಟೇಟ್ ಅವ್ರನಿಂದ ಹಿಡಿದು ಅಲ್ಲಿರೋ ಕಂಟೆಸ್ಟೆಂಟ್ ಸಮೇತವಾಗಿ ಜೈ ಹಳ್ಳಿಕಾರ ಅನ್ನೋರು ಅಲ್ವಾ? ನಾನ್ ಸ್ವಾರ್ಥಕ್ ಮಾಡ್ಕೊಂಡ್ ಬಂದ ಜೈ ಹಳ್ಳಿಕಾರ ಒಡೆಯ ಅಂತ ಹೇಳ್ರಿ ಅಂತ ಹೇಳ್ಕೊಡ್ಬೇಕಾಗಿತ್ತಲ್ಲ ನಾನು. ಆ ಅವ್ರ ಪ್ರೀತಿ ಅಭಿಮಾನ ಕೊಟ್ರೆ ಇವನು ಟೀಕೆಗಳು, ಇವನು ಇವನ್ ಜೊತೆ ಇನ್ನ ಅವ್ರೆ, ಅವನು ಇನ್ನೊಬ್ನು ಇದು ಸಿಲ್ಲಿ, ಯಾರ್ರೀ ಅವನು ಸಿಲ್ಲಿ ಅಂತ ನಮ್ಮ ಹುಡುಗರು ಒಂದ್ ವಿಡಿಯೋನು ಮಾಡ್ಬಿಟ್ಟವ್ರೆ ನೋಡ್ರಿ. ನಾನ್ ಸಿಲ್ಲಿ ಆದವಾಗ ಸಿಲ್ಲಿ ಹತ್ರಕ್ ಬಂದಿದ್ಯಲ್ಲ, ನೀನ್ ಅಂತ ಜೋಕರ್ ಆಗಿರ್ಬೇಕು ಅವಾಗ. ಆ ನಾಲ್ಕೆನಲ್ಲಿ ಮಾತಾಡೋ ಮಾತು ಅನ್ನ ತಿನ್ನೋ ಮಾತಿರ್ಬೇಕು, ಏಲ್ ತಿನ್ನೋ ಮಾತುಗಳು ಮಾತಾಡಬಾರ್ದು ಮೀಡಿಯಾ ಮುಂದೆ ಬಂದು ಇದ್ದಾಗ ಅಲ್ವಾ? ಇವ್ರು ಅನ್ನ ತಿನ್ನೋರೇ ಆಗಿದ್ರೆ ನಾನು ಒಳಗಡೆ ಇದ್ದವಾಗ ಹಳ್ಳಿಕಾರ ಸಮಾವೇಶ ಅಂತ ಮಾಡಿ varthur santhosh ಮಾತಾಡವ್ರೆ ಅಂದ್ರೆ ಅವಾಗ ನಿಮ್ಗೂ ಗೊತ್ತು ಹಳ್ಳಿಕಾರ ಅಂದ್ರೆ varthur santhosh ಅನ್ನೋದು ಅಲ್ವಾ? ಹಳ್ಳಿಕಾರ ಸಮಾವೇಶ ಮಾಡಿದಾಗ varthur santhosh ಅಂತ ಎತ್ತಿದ್ಯಾ ಅಂದ್ರೆ ನಿನ್ ಆತ್ಮಕ್ಕೂ ಬಂದ್ಬಿಟ್ಟು ಹಳ್ಳಿಕಾರ ಅಂದ್ರೆ ವರ್ತೂರ್ ಸಂತೋಷನೇ, ನಾವಲ್ಲ ಅಂತ ಅಲ್ವಾ? ಯಾಕ ಹಳ್ಳಿಕಾರ ಅಂತಂದಾಗ ನಾನ್ ಧ್ವನಿ ಚೇಂಜ್ ಆಗ್ತದೆ, ಗಟ್ಟಿಯಾಗಿ ಮಾತಾಡ್ತೀನಿ, ಅದ್ರ ಮಾತಾಡ್ತೀನಿ ಬಿಟ್ಟು ಬಂದಿದ್ ನೀವು ನೋಡಿದ್ರಪ್ಪ, ಇಂಜೆಕ್ಷನ್ ಹಾಕೊಂಡ್ ಬಂದಿದ್ ನಾನು ಕಾರ್ಯಕ್ರಮಗಳವೇ ಹೋಗ್ಬೇಕು ಅಂತ. ಇಂಥ ಮಾನ್ಗೆಟ್ ಬಾಳ್ಗಳು ಬಾಳಿಲ್ಲ. ಕಮ್ಟಿಕಾಯಿ ಇವ್ರನ್ನ ಒಂದು ಇದಂತ ಕರ್ಸಿದ್ರೆ ಏನೋ ಆ ಪ್ರೈಸ್ಗಳು ಆ ಮುಟ್ಲಿ ಬಸವೇಶ್ವರನ್ನ ಮಾಡಿಲ್ಲ ಅವ್ರು ಅಂತ ಅಂದ್ಬಿಟ್ಟು ನಾವೆಲ್ಲಾದ್ರೂ ಆತ್ಮ ಮುಟ್ಕೊಂಡು ಹೇಳ್ತೀನಿ, ಯಾರನ್ನೊಬ್ಬನ್ ರೈತ ಮೋಸ ಮಾಡಿರೋದಿದ್ರೆ ಅವ್ರು ತೋರ್ಸ್ಬೋದು. ಅಣ್ಣ ಇವತ್ತು ಲಕ್ಷಗಳು ಬರ್ಬೇಕು ದುಡ್ಡು ನನ್ ಓರಿಗಳು ಹೇಳ್ತಾರೆ ಇವ್ರು. ಅವ್ರು ಯಾರ್ಯಾರು ಬಂದ್ ಮಾತಾಡೋದು ಅವ್ರ ದುಡ್ಡು ಅವ್ರ ಹತ್ರ ಐತೆ, ಅದಕ್ಕೆ ಅವ್ರು ಬಂದು ಅವ್ರ ಪರವಾಗಿ ಮಾತಾಡ್ತಾರೆ, ದುಡ್ಡು ಬಿಟ್ಬಿಡ್ತಾನೆ ಅಂತ ಅಂತ ಹೇಳ್ತಾರೆ. ಇದೇ ಮಾಗಡಿ ಜಯರಾಮ್ ಅವರು ನನಕ ಓರಿಗಳು ನಮ್ಮ ಮನೆಯಲ್ಲಿ ಎತ್ಕೊಂಡೋಗಿ ಇವಾಗ ಏನೇ ಸೋಕಾಲ್ಡ್ ಎಲ್ಲಾನು ಮಾಡ್ಕೊಂಡ್ರಲ್ಲ ನನ್ನ ಮನೆ ಓರಿಗಳು, ಅದನ್ನ ಹೇಳಕ್ಕೂ ಅವ್ರಿಗಿಲ್ಲ, ಕಟ್ ಮಾಡಿ ಹಾಕ್ಸ್ತೀನಿ ಇವಾಗ ವಿಡಿಯೋ. ಇವ್ರು ಇಷ್ಟು ಕಳಮಟ್ ಇಳ್ದವಾಗ ನಾವೇನು ಮಾಡಿರಿಲ್ಲ, ನಮ್ ವೈಯಕ್ತಿಕ ಎತ್ಕೊಂಡ್ ಮಾತಾಡ್ತಾರೆ, ಇವ್ರದ್ದು ವೈಯಕ್ತಿಕ ಎತ್ಕೊಂಡ್ ನಾನು ಮಾತಾಡ್ಲಾ? ಇಡೀ ಸ್ಟೂಡೆಂಟ್ಸ್ ವಿದ್ಯೆ ಅನ್ನೋದು ಎಲ್ರಿಗೂ ಒಂದೇ ಅಲ್ಲ, ಅದ್ರಲ್ಲಿ ಇವ್ರು ಎಂತ ಮೋಸ ಮಾಡೋರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು ತಾನೆ. ನಾನು ಎತ್ತು ತೋರ್ಸ್ಲಾ ಏನಣ್ಣ? ನನ್ನ ವಿಚಾರ ಎತ್ತು ಮಾತಾಡೋಂಥದ್ದು ಇವ್ರ ಕೈತಾ? ಇವ್ರು ನಾನೇನಾದ್ರೂ ಮಾಡಿದ್ದೀನ? ಹೌದು ಅಂದೆ, ಅವ್ನ್ ತುಮಕೂರವನು, ಇವನು ಮಾಗಡಿ ಅವನು, ಅವನು ಇವನು ಅಂತ. ತುಮಕೂರು ಅಂದಿದ ತಕ್ಷಣ ತುಮಕೂರ್ಗೆ ದೊಣ್ಣೆ ನಾಯಕ್ ನಾತ್ನಲ್ಲ, ಮಾಗಡಿಕೆ ಈತ ದೊಣ್ಣೆ ನಾಯಕನಲ್ಲ, ಕಲ್ಲಳ್ಳಿ ಕೆನಲ್ಲ, ಕಲ್ಲಳ್ಳಿ ಊರ್ನೆಲ್ಲ ಅಂದ್ರು ಅಂತ. ಕಲ್ಲಳ್ಳಿನಾಗ ಎಲ್ಲ ನಮ್ಮ ಅಭಿಮಾನಿಗಳು, ನನ್ನ ಅಣ್ಣ ತಮ್ಮಂದ್ರು, ನಮ್ಮ ಅಕ್ಕ ತಂಗಿರು, ನಮ್ಮ ಇವ್ರು ಇರೋದು ಆಯ್ತಾ?
ನಿನಗ್ ಗೊತ್ತು, ನಿಂದು ಯಾರು ನಾಲ್ಕು ಜನ ನಿನ್ನಿಂದ ಬರೋರಿಲ್ಲ. ಅವತ್ ವಿಡಿಯೋ ಮಾಡಿ ಮಾತಾಡ್ತ ಅವನ್ ಪಕ್ಕದಾಗ ಅವನೊಬ್ಬನು ಅದೇನೋ ಕಳ್ಳನ್ಕೊಂಡ್ ಪಿಳ್ಳೆ ಅನ್ನಂಗೆ ಇಬ್ರು ನಿಂತ್ಕೊಂಡ್ ಮಾತಾಡಿದ್ರು ಅಲ್ವಾ? ಅವನ್ಕ ನಾನ್ ಯಾರಂತ ಗೊತ್ತಿಲ್ಲ ಅಂತೆ. ಅವ್ರ ಅಪ್ಪನ ಕೇಳ್ಬೇಕು, ಕೃಷ್ಣಪ್ಪನ್ನ. ಆ ಅವನು ಕೃಷ್ಣಪ್ಪನ ಮಗನೇನೇನೆ ಆ ತುಮಕೂರು ಸುಧಾಕರ್ ಅವ್ರ ಜೊತೆ ಇರ್ತಾರೆ. ನಾನು ಅವ್ರನ್ನ ಅಂದಿದ್ಕ ಇವನ್ ಉರಿ ಎಕ್ ಬಿಡ್ತು. ನನ್ ಸುದ್ದಿ ಯಾಕ್ರ ಎತ್ ಮಾತಾಡ್ತಿಲ್ಲ? ನನ್ ಸುದ್ದಿ ಎತ್ ಮಾತಾಡೋಂಥದ್ದು ಏನ್ ಮಾಡಿದೀನಿ ನಾನು? ಇಷ್ಟು ಕಾರ್ಯಕ್ರಮಗಳು ಮಾಡಿದೀನಿ, ಊರೂರ್ಕು ಓರಿಗಳು ಹಾಕೊಂಡೋಗಿ. ಯಾರ ಹತ್ರ ನಾ ಹತ್ತು ರೂಪಾಯಿ ತಕೊಂಡಿದ್ದೀನ? ನೀವು ಓರಿನ ಕಲ್ಸಿ ಇಪ್ಪತ್ ಸಾವಿರ ಹದಿನೈದು ಸಾವಿರ ತಕೊಂಡಿರೋ ಪ್ರೂಫ್ಗಳು ನನ್ನ ಹತ್ರ ಇತ್ತು, ತೋರ್ಸ್ಲಾ? ಖಾಲಿ ಬ್ಯಾನರ್ ವರ್ಸಕ್ ಆಗ್ದಿರ ನವೀನ್ ಸರ್ ಕೈಯಾಗ ಬ್ಯಾನರ್ ವರ್ಸ್ ಹಾಕ್ಸಿದ್ದೀರಾ ಇದೇ ಚುಂಚನಕಟ್ಟೆ ಜಾತ್ರೆನಾಗ. ನಾನೆಲ್ಲ ನಾ ರೂಪಾಯಿ ದುಡ್ಡು ಹಳ್ಳಿ ಕಾರ ಅಂತ ವಿಚಾರ ಬಂದಾಗ ನನ್ನ ಮನೆ ದುಡ್ಡು ಖರ್ಚು ಮಾಡಿ ಮಾಡ್ಕೊಂಡ್ ಬಂದಿರೋದು ಅಲ್ವಾ? ಏನ್ ನೀನ್ ತಿಕಾವ್ರಿ ನಿಮ್ಗೆಲ್ಲಾನು ಮಾಡ್ರಿ. ಅರೇ ನೀರ್ ದೊಣ್ಣೆನಾಕ್ ನಪ್ನೇನು ಜಾತಿ ತಂದ್ಬಿಡ್ತೀರಾ? ಜಾತಿ ಎಲ್ಲಿ ಇವತ್ತೂರ್ಗೆ ಎಲ್ಲಾದ್ರೂ ಮಾತಾಡಿದ್ದೀನಿ ನಾನು ಜಾತಿ ಬಗ್ಗೆ? ಹಳ್ಳಿಕಾರ್ ತಳಿ ಸಂರಕ್ಷಣೆ, ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ತಳಿ ಅಂತ ಹೇಳಿದೀನಿ ಬಿಟ್ರೆ ಹಳ್ಳಿಕಾರ್ ಜನಾಂಗದವ್ರು ಅಂತೀರಲ್ಲ, ಇದೇ ವಜ್ರಮುನಿ ಸಾರ್ ಅವ್ರ ಮನೆಗ್ ಕರ್ಸಿ ನನ್ ಗೌರವ ಮಾಡಿ ಊಟ ಹಾಕಿ ಒಂದ್ ಹತ್ತಾರು ಗಿಡ ಕೊಟ್ಟವ್ರೆ ನಮ್ ತೋಟದಲ್ಲಿ ಹಾಕಿದ್ದೀನಿ. ಯಾಕ್ರೆ ಇಲ್ದಿದ್ದೆಲ್ಲ ಸೃಷ್ಟಿ ಮಾಡಕ್ ಬರ್ತೀರಾ? ಅವ್ರನ್ನ ಎತ್ ಕಟ್ಟೋದು, ಇವ್ರನ್ನ ಎತ್ ಕಟ್ಟೋದು, ಅವ್ರ ಜನಾಂಗದವ್ರು ಮಠ ಕರ್ಸಿ ನನ್ ಯಡಿಯೂರ್ ಹತ್ರ ಸನ್ಮಾನ ಮಾಡಿ ಅವ್ರ ಮದ್ವೆಗಳಿಗೆಲ್ಲ ನನ್ನ ಕರೀತಾರೆ. ಅಣ್ಣ ನಮ್ದು ಇವತ್ತು ಹೆಸರು ಎಲ್ಲಿಂದ ಎಲ್ಕೂ ಬಂದ್ಬಿಡ್ತಣ್ಣ, ಇದೈತೆ ಅನ್ನೋದೇ ಎಷ್ಟೋ ಜನ ಗೊತ್ತಿರಲಿಲ್ಲ ಅಣ್ಣ. ನಾನು ಏನ ನನಕ್ ಮಾಡ್ಕೊಂಡಿದ್ದೀನ, ನಾನ್ ಮನೆಗ್ ಮಾಡ್ಕೊಂಡಿದ್ದೀನ, ಇಲ್ಲ ನಿಮ್ ಅಗೌರವ ಬರೋದೇನ ಮಾಡಿದ್ದೀನಿ ಯಾರ್ಕಾದ್ರೂ ಆಗಲ್ಲ. varthur santhosh ಹಂಗಂತೆ, varthur santhosh ಹಿಂಗಂತೆ, ನಿಮ್ ತಿಕ್ಕಗಳು ನೀವು ತೊಳ್ಕೊಳ್ರ? ಯಾಕೆ ನಮ್ ಸುದ್ದಿಗೆ ಬರೋಂಥದ್ದು ಏನೈತೆ? ಈಗ ಇಲ್ಲಿ ಯಾರ್ಯಾರು ಮಾತಾಡೋರು ಇವ್ರೆಲ್ಲ ಐತ ಫೋಟೋಗಳು ನನ್ನ ಜೊತೆ ಇರೋದು. ಇವ್ರು ಯಾರು ಇಲ್ಲ ಏನ್ ಹೇಳ್ರಿ, ಇವ್ರು ಏನು ಅದೇನೋ ಕೈಲಾಗ್ದಂಗ್ ಮೈ ಪರ್ಸ್ಕೊಂಡ ಅನ್ನೋ ಕೆಲಸ ಮಾಡೋರು ಇವ್ರೆಲ್ಲ ಅಲ್ವಣ್ಣ? ಏನಾನ ನಂದು ಹತ್ತು ಪೈಸೆ ತಪ್ಪೈತಾ ಹೇಳ್ರಿ? ಹತ್ತು ಪೈಸಾ ಆ ನನ್ನನ್ನು ಅನ್ನಕ್ಕೆ ಇವ್ರೆಲ್ಲ ಯಾರು? ಅದ್ರಕ್ಕೆ ಹೌದು ನಮ್ಮ ಅಭಿಮಾನಿಗಳೆಲ್ಲ ಸೇರ್ಕೊಂಡ್ರು ಅವ್ರು ದುಡ್ಡು ಕೊಟ್ಟು ಮಾಡ್ಸಿದ್ದೀನಿ ಅಂತಾರೆ. ಅದಕ್ಕೆ ಈ ವಿಡಿಯೋ ಮುಖಾಂತರ ಏನ್ ಹೇಳ್ತೀನಿ ಅಂತಂದ್ರೆ, ನನ್ ಮೇಲೆ ಅಭಿಮಾನ ಅನ್ನೋದಿದ್ರೆ ನಿಮ್ಗ ನೀವೇನ್ ದುಡ್ಡು ಕೊಟ್ಟಿದ್ರು ಅದನ್ನ ಕಮೆಂಟ್ ಆಗಿ ಹಾಕಿ. ಅವನ್ಕ ನಾನು ಬೀಚ್ ದೋರಿ ರೇಸ್ ಮಾಡಿಸ್ಬೇಕಾದ್ರೆ ನೋಡಪ್ಪ, ಬೀಚ್ ದೋರಿ ಅವರು ನೀವು ಮಹಾರಾಷ್ಟ್ರ ನಿಂಕತಾರ್ರಿ, ಬಾಂಬೆ ನಿಂಕತ್ತಾರ್ರಿ, ರೇಸ್ ಮಾಡಿಸ್ತೀನಿ ನಾನು ಅಂದ್ರೆ ಅವನ್ಕ ನೀವು ಪಾಠ ಕಲಿಸ್ಬೇಕು. ಇವ್ನ್ ಯಾರೋ ರವಿ ಅನ್ನೋನವನಲ್ಲ, ಅವನ್ ನೀವು ಪಾಠ ಕಲಿಸ್ಬೇಕು. ನಾನ್ ಪ್ರಮಾಣ ಮಾಡಿದ್ದೀನಿ, ಇಲ್ಲ ಕರ್ಪೂರ ಹಂಚ್ಬೇಕಾದ್ರು ನಾನ್ ರೆಡಿ. ಯಾಕಂದ್ರೆ ಭಗವಂತನ ಸುಳ್ಳು ಹೇಳ್ದವ್ನು ಯಾವನೂ ಉಳಿಯಲ್ಲ. ಇದೇ ಸಪ್ಲಾಮ್ನಾಗ ಒಂದ್ ಹೆಚ್ಚು ಕಮ್ಮಿ ನಡೀತಾಣ. ಒಬ್ನು ದುಡ್ಡು ಮೇಲೆ ಜಮೀನೆಲ್ಲ ಮಾರಿದ್ದ, ದುಡ್ಡು ಮೇಲೆ ಒಂದ್ ಜೊತೆ ಎತ್ತಾಕೊಂಬಂದು ನಾನು ಹನ್ನೆರಡು ಜೊತೆ ಎತ್ತಾಕಿದ್ದೆ. ನಾನು ಹನ್ನೆರಡು ಜೊತೆ ಎತ್ಕೊಂಡು ಎಲ್ಲ ಒಂದ್ ಕನ್ನ ಒಂದು ಈ ಎತ್ಗೆ ಯಾರನ್ನ ಸೆಕೆಂಡ್ ಪ್ಲೇಸ್ ಕೊಡೋ ಎತ್ತ ಇದು ಆ ವರ್ಷನೇ ಹನ್ನೆರಡು ಜೊತೆ ಎತ್ತು. ಎರಡಲ್ಕ್ ನಂದು ಅಷ್ಟೈತೆ, ಅವ್ನ ಕಡೆಯಲ್ಕ್ ಅಷ್ಟಿಲ್ಲ. ಆ ನಿನ್ನೆವರೆಗೂ ಇಡೀ ಜಾತ್ರೆನೆ ಕೂಗ್ಬಿಡ್ತು. varthur santhosh ಅಣ್ಣ ಓರಿಗಳು ಬಿಟ್ಟ ಮೇಲೆ ಈ ಪಾರ್ಶಾಗ ಯಾವ ಇಲ್ಲ ಅಂತ. ಇಡೀ ಕರ್ನಾಟಕ ದೊಡ್ಡ ಎತ್ಕಟ್ಟವ್ರೆಲ್ಲ ಬಂದಿದ್ರು ಅವತ್ತು, ಈ ಓರಿಗಳು ನೋಡ್ಬೇಕು ತಕೊಂಬೇಕು ಅಂತ. ಸರಿ ಅನ್ಬಿಟ್ಟು ಯಾರ್ಕೋ ಹಿಂಗೆ ಕೊಡ್ಬೇಕು ಅಂದ್ರು ಕೊಟ್ಬಿಟ್ಟೆ ನಾನು ಅವ್ರ ತಿಮ್ಮನ್ ಕೊಪ್ಪಲ್ ಕೃಷ್ಣ. ಇವಾಗ ಹೋಗಿ ವಿಡಿಯೋ ಮಾಡ್ರಿ ಅವ್ರ. ನಾನೇನ್ ಹೇಳ್ತೀನಿ ಗೊತ್ತಾ, ಇವ್ರು ಇವ್ರು ಕರೆಕ್ಟ್ ಆಗಿರೋರಾದ್ರೆ ಯಾವ ಊರ್ಕ್ ಯಾರು ಪಟೇಲ್ನ ಎಷ್ಟ್ ಪಟೇಲ್ ಗಿರಿ ಮಾಡಿದ್ಯ, ಎಷ್ಟ್ ನ್ಯಾಯಗಳು ಮಾಡಿದ್ಯಾ ನೀನು? ಮೈಸೂರು ಅವರು ಅವ್ರು ಇವ್ರು ಅಂತೆಲ್ಲ ನೀನ್ ದಿನ ಕೆಲ್ಸಕ್ಕೆ ಹೋಗೋದು ಮೈಸೂರು ಹತ್ರ, ಅದ್ಯಾವ್ದು ಎಂ ಆರ್ ಎಫ್ ಇರೋ ಅದ್ಯಾರು ಅವ್ರ ಕೈಯಾಗ ವಿಡಿಯೋ ಮಾಡ್ಸೋನು. ನಾನು ಹೇಳೋದು ಅರ್ಥ, ಎಂ ಆರ್ ಎಫ್ ಇರೋ ಅವ್ರು ಓರಿಗಳು ಕಟ್ಟವ್ರ? ಆ ಇಲ್ಲ ಓರಿಗಳು ನಾನೇನ ಅನ್ಯಾಯ ಮಾಡಿದ್ದೀನಿ ಅವ್ರು ಹೇಳ್ಬೇಕು. ಬೀಚ್ ದೋರಿ ಮೂಲೆ ಕೊಟ್ಬಿಡೋಣ, ಅವ್ರನ್ನ ಬೆಂಗಳೂರು ಕರ್ಸಿ ಇನ್ನ ಒಂದ್ ಪ್ರೋಗ್ರಾಮ್ ಐತೆ, ನೂರ ಒಂದು ಬೀಚ್ ದೋರಿ ಕರ್ಸಿ ಬೆಂಗಳೂರಲ್ಲಿ ಮಾಡ್ತೀನಿ ಪ್ರೊಸೆಷನ್. ನೀನ್ ಯಾವ್ದನ್ನ ಹತ್ತು ಪೈಸಾ ಮಾಡಿರೋದೈತೆ? ನೀವೆಲ್ಲ ಕ್ವಶನ್ ಮಾಡಿರೋರು ಆ ಮಾಡಿದ್ದೀರಾ? ನಿಮ್ಮನೇಕ ನಿಮ್ ಇದ್ರಕ ನೀವ್ ಕಟ್ಕೊಂಡ್ ಬಂದ್ಬಿಟ್ರೆ ನಾಟಿ ದನ ನಾಟಿ ಎತ್ತು ಅಂತ ಮಾಡಿದ್ರಿ ನೀವು. ಹಳ್ಳಿ ಕಾರ್ ಓರಿ ಅಂತ ನಾನು ಹೇಳ್ದವಾಗ ನನಗೆ ಹಳ್ಳಿ ಕಾರ್ ಓರಿ ಅಂತ ಇವತ್ತೆಲ್ಲ ಜನ ಕೊಟ್ಟಿರೋದು, ಅವತ್ತಿಂದ ಕರೀತಾ ಇದ್ರು. ಯಾಕೆ bigg boss ಹೋದ್ಮೇಲೆ ಕಣ್ಣು ಕೆಂಪಗಾಗ್ಬಿಡ್ತಾ, ತಿಕ್ಕಗಳೆಲ್ಲ ಉರಿ ಬಂದ್ಬಿಡ್ತಾ ನಿಮ್ಕ? ಆ ಮೆಣಸಿನ್ಕಾಯಿ ಗಿಲ್ಲಿಕೊಂಡಂಗ ಆಗೋಯ್ತಾ ನಿಮ್ಕ? ಮಾ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇಲ್ಲ. ನೀನ್ ನಿಮ್ಮಟ್ಕೆ ನಾನು ಇಳಿಬೇಕಂದ್ರೆ ಒಬ್ಬೊಬ್ಬಂದು ವಿಡಿಯೋಗಳು ಮಾಡಿ ಸ್ಟಾರ್ಟ್ ಮಾಡ್ತೀನಿ ನಾನು ಅಷ್ಟೇ. ಹೌದಾ ಇಲ್ಲಣ್ಣ? ನಾನಾಯ್ತು, ನನ್ ಪಾಡಾಯ್ತು, ನನ್ ಕೆಲ್ಸ ಆಯ್ತು ಅಂತ ನಾನು ಇರೋನು. ನಿಮ್ಗಂತೂನು ಇಲ್ಲ. ಏನ್ ಹೇಳ್ರೆ ಕೀಳಾಕ ಕೆಲ್ಸಗಳಿಲ್ಲ, ಅವನ ಹಂಗೆ ಇವ್ನ ಹಿಂಗೆ ಅಂತ ಮಾತಾಡ್ಕೊಂಡಿದ್ದೀರಾ. ನಾನು ಇವಾಗ ಯಾಕೆ ಇದು ಕೊಡ್ಬೇಕು ಅಂತಂದಾಗ ನೀವು ಪ್ರಶ್ನೆ ಮಾಡ್ಬೇಕು ಆ ನೋಟಿಸ್ಗೆ ಏನು ಉತ್ತರ ಅಂತ. ಜನ ಇವಾಗ ಈ ವಿಡಿಯೋ ಮುಖಾಂತರ ಅವನ್ ಉತ್ತರ ಕೊಡ್ಬೇಕು, ಅರ್ಥ ಆಯ್ತಾ? ಇವಾಗ ಇವನ್ಗೆ ಪಟೇಲ್ ಅಂತ ಯಾರು ಕೊಟ್ಟವ್ರೆ ಆಕಡೆ ಅದ್ರ ಮೇಲೇನೆ.